ನೂರೈವತ್ತಾಗ ಮಾಡ್ಸೋಣ ಒಬ್ಬೊಬ್ಬನ ಅಲ್ಲಿ.
Thank you so much. ನಿಮ್ಮ ಆಶೀರ್ವಾದ ಇದ್ದು- ಇದೇ ತರ ಇರಲಿ.
Thank you.
ಈ ಪ್ರೀತಿಗಾಗಿ
ನಿಮ್ ಕಾಲೇಜ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ತೀವಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ತೀರಾ?
ಎಲ್ಲರೂ.
Thank you so much. ಯಾಕಾಗಲ್ಲ, ಖಂಡಿತ ಮಾಡ್ಲೇಬೇಕು. ಮಾಡ್ತೀರ ಅಂತ ನಂಬಿದ್ದೀನಿ, ಖಂಡಿತ ಮಾಡ್ತೀರಾ.
ಮಾಡ್ತೀವಿ.
Okay, thank you so much.
Support ಇರುತ್ತೆ ಅಣ್ಣ, ಕನಸು ಮನ್ಸಲ್ಲಿ ಸಪೋರ್ಟ್ ಕೊಡ್ತಾ ಇರ್ತೀವಿ ನಾವು.
Thank you so much.
ಇಬ್ಬರು ಸ್ನೇಹಿತರು.
Okay, thank you so much sir.
ಹೇಳೋ ಫಾದರ್ ಕಾಣೋ ಇವನು ನೋಬಲ್.
ಖಂಡಿತ ಮಾಡ್ತೀರಲ್ಲ? Okay, thank you so much.
ಇರಲಿ ಈ
ಸಪೋರ್ಟ್ ಮಾಡ್ತೀವಿ.
ದುಡ್ಡಿರಲಿ ಇಲ್ದಿರಲಿ ನಗುವಿನ ಒಡೆಯ.
Thank you.
ಈ ಪ್ರೀತಿಗಾಗಿ.
Welcome back to Mister Allrounder seventeen YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಇವತ್ತು ನಾವು ಹರಪನಹಳ್ಳಿಯ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಏನಕ್ಕಂದ್ರೆ ಹರಪನಹಳ್ಳಿ ತಾಲೂಕಲ್ಲಿ ಆಲ್ಮೋಸ್ಟ್ ಯೂಟ್ಯೂಬರ್ಸ್ ಅವರು ತುಂಬಾ ಕಡಿಮೆ ಇದ್ರೂ ಕೂಡ ಬೆಳಕಿಗೆ ಬರ್ತಾ ಇಲ್ಲ. ನಾನು ಹೊಸದಾಗಿ ಮಾಡ್ತಾ ಇದ್ದೀನಿ. ನನಗೆ ಯಾವ ತರ ಸಪೋರ್ಟ್ ಸಿಗುತ್ತೆ ಅನ್ನೋದು ಗೊತ್ತಾಗ್ತಿಲ್ಲ ಹರಪನಹಳ್ಳಿ ತಾಲೂಕಲ್ಲಿ. ಅದನ್ನ ಕೇಳಕ್ ಬಂದಿರಿ. ಪಬ್ಲಿಕ್ ಏನ್ ಹೇಳ್ತಾರೆ, ಇಲ್ಲಿ ಸ್ಟೂಡೆಂಟ್ಸ್ ಏನ್ ಹೇಳ್ತಾರೆ, ಸಪೋರ್ಟ್ ಮಾಡ್ತಾರಾ, ಸಪೋರ್ಟ್ ಮಾಡಲ್ವಾ, ಅದನ್ನ ತಿಳ್ಕೊಳಕ್ ತುಂಬಾನೇ ಕ್ಯೂರಿಯಾಸಿಟಿ ಇದೆ. ಅದಕ್ಕೋಸ್ಕರ ಇಲ್ಲಿ ಅದಕ್ಕೂ ಒಂದು ಪಬ್ಲಿಕ್ ರಿವ್ಯೂ ಮಾಡಕ್ ಬಂದಿದ್ದೀನಿ. ಬನ್ನಿ, ಪಬ್ಲಿಕ್ ಏನಂತಾರೆ ಕೇಳ್ಕೊಂಬರೋಣ. ನಿಮ್ಮ ಹೆಸರು?
ಅಲೇಶ್, ಅಭಿಷೇಕ್, ಅಭಿಷೇಕ್, ಮಧುಚಂದ್ರ, ಬಸವರಾಜ್, ಮಾರುತಿ, ಪ್ರತೀಕ್.
ಇಷ್ಟೊಂದ್ ಜನ ಇಲ್ಲಿದ್ದಾರೆ ನಮ್ಮ ಹರಪನಹಳ್ಳಿ ಬಸ್ ಸ್ಟ್ಯಾಂಡ್ ಅಲ್ಲಿ. ಏನಂದ್ರೆ ನಾನು ಹರಪನಹಳ್ಳಿ ತಾಲೂಕಲ್ಲಿ ಹೊಸದಾಗಿ ಯೂಟ್ಯೂಬ್ ಮಾಡಿದೀನಿ. ನಾನು ನಿಮ್ಮ ಮನೆ ಮಗ, ಹರಪನಹಳ್ಳಿ ಹುಡುಗ. ಏನು ಸಪೋರ್ಟ್ ಮಾಡ್ತೀರಾ?
ಎಸ್, ಮಾಡ್ತೀವಿ ಮಾಡ್ತೀವಿ.
ಯಾವ ತರ ಸಪೋರ್ಟ್ ಮಾಡ್ತೀರಾ?
ಲೈಕ್ ಕೊಡಿಸ್ತೀವಿ, ಕಮೆಂಟ್ ಮಾಡಿಸ್ತೀವಿ, ಸಪೋರ್ಟ್ ಮಾಡ್ತೀವಿ.
ಸಬ್ಸ್ಕ್ರೈಬ್ ಎಲ್ಲ ಮಾಡ್ತೀರಾ?
ಹಾ.
ಯಾಕಂದ್ರೆ ನಮ್ಮ ಹರಪನಹಳ್ಳಿ ಯೂಟ್ಯೂಬರ್ಸ್ ಇರೋದು ತುಂಬಾ ಕಡಿಮೆ. ನಿ- ನಮ್ ಬೆಳೆದ್ರೆಲ್ಲ ಖುಷಿ ಆಗುತ್ತೆ ನಿಮಗೆ?
ಎಸ್, ಹರಪನಹಳ್ಳಿ ಹುಡುಗನ್ ಬೆಳೆಸ್ಲಿದೆ ಇನ್ಯಾರು ಬೆಳೆಸ್ತೀವಿ?
Thank you so much bro. ನಿಮ್ಮ ಪ್ರೀತಿ ಸಪೋರ್ಟ್ ಇದೆ ಕೊನೆವರೆಗೂ ಇರಬೇಕು.
ಎಸ್.
ಇಷ್ಟೊಂದ್ ಜನ ಇದಾರೆ, ಎಲ್ರು ಸಪೋರ್ಟ್ ಮಾಡಿದ್ರೆ ತುಂಬಾನೇ ಖುಷಿ ಆಗುತ್ತೆ. ಸಪೋರ್ಟ್ ಮಾಡ್ತಾರ ಅಂತ ಅನ್ಕೊಂಡಿದೀನಿ, ಓಕೆನಾ?
ಈ ಪ್ರೀತಿಗಾಗಿ.
ನಿಮ್ ಕಾಲೇಜ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ತೀವಿ, ಓಕೆನಾ?
ಚಪ್ಪಾಳೆಗಾಗಿ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ನಂದೀಶ್ ಅಣ್ಣ.
ಯಾವ ಊರು?
ಹರಿವಣ್ಣ.
ಹರಪನಹಳ್ಳಿಯಲ್ಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ ಹೊಸದಾಗಿ. ಸೊ ನೀವು ಬೆಳೆಸ್ತೀರಾ ನನ್ನ?
ಬೆಳೆಸ್ತ, ಖಂಡಿತ ಬೆಳೆಸ್ತಾವಣ್ಣ. ನಾನು ಸಿಪ್ ನಿಮಗೆ ಸಬ್ಸ್ಕ್ರೈಬ್ ಕೂಡ ಆಗಿದ್ದೀನಿ ಅಣ್ಣ ಯೂಟ್ಯೂಬ್ನಲ್ಲಿ.
ಸಬ್ಸ್ಕ್ರೈಬ್ ಆಗಿದ್ದೀರಾ?
ಹಾ ಅಣ್ಣ.
Okay, thank you so much. ಇನ್ನು ಯಾವ ಯಾವ ತರ ಬೆಳೆಸ್ತೀರಾ ನೀವು?
ಖಂಡಿತವಾಗ ಅಣ್ಣ, ನಾನು ಎಲ್ಲ ನಿಮ್ಮ ವಿಡಿಯೋಸ್ಗಳನ್ನೆಲ್ಲ ಲೈಕ್ಸ್ ಕೊಟ್ಟಿದ್ದೀನಿ. ಇನ್ಸ್ಟಾಗ್ರಾಮ್ದು, ವಾಟ್ಸಪ್, ಯೂಟ್ಯೂಬು ಎಲ್ಲದ್ರಾಗ ಸಬ್ಸ್ಕ್ರೈಬ್ ಆಗೀನಿ, ಫಾಲೋ ಆಗಿದ್ದೀನಿ. ನಿಮಗೆ ಲೈಕ್ಸ್ ಕೊಡ್ತೀನಿ, ನಿಮ್ಮ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿಸ್ತೀನಿ, ಅವ್ರನ್ನ ಕೂಟಾಗೂ ಇದು ಮಾಡಿಸ್ತೀನಿ.
ಸಬ್ಸ್ಕ್ರೈಬ್ ಮಾಡಿಸ್ತೀರಾ?
ಏ ಖಂಡಿತ ಅಣ್ಣ, ನಿನಗೆ ಅಂತಂದ್ರೆ ನೂರು ನೂರೈವತ್ತಾಗ ಮಾಡ್ಸೋಣ ಒಬ್ಬೊಬ್ಬನ ಅಲ್ಲಿ.
Thank you so much. ನಿಮ್ಮ ಆಶೀರ್ವಾದ ಇದ್ದು- ಇದೇ ತರ ಇರಲಿ.
Thank you.
ನಿಮ್ಮ ಹೆಸರು?
ನಮ್ಮ ಹೆಸರು ಮಹೇಶ್ ಅಂತ ಹೇಳಿ.
ಯಾವರು?
ನಮ್ದು ರಂಗಾಪುರ.
ಹರಪನಹಳ್ಳಿ ಕಾಲೇಜ್ ಬರ್ತೀರಾ?
ಹಾ, ಹರಪನಹಳ್ಳಿ college.
Government degree ನಾನ್ ನಿಮ್ಮ ಮನೆ ಭಾಗ ಹರಪನಹಳ್ಳಿಯ ಹುಡುಗ, ನಮ್ದಿಲ್ಲೇ ನೀಲ್ಗುಂದ.
ಹಾ, ಗೌರ್ಮೆಂಟ್ ಡಿಗ್ರಿ ಕಾಲೇಜ್.
ಹೊಸದಾಗಿ ಯೂಟ್ಯೂಬ್ ಮಾಡ್ತಾ ಇದೀನಿ ಹರಪನಹಳ್ಳಿ ತಾಲೂಕು ಅವರಿಗೋಸ್ಕರ. ನೀವು ಸಪೋರ್ಟ್ ಮಾಡಿದ್ರೆ ನಂಗೆ?
ಹಾ, ಏ ಫುಲ್ ಸಪೋರ್ಟ್ ಐತೆ, ನಾವು ನಿಮ್ ಸಬ್ಸ್ಕ್ರೈಬರ್.
ಸಬ್ಸ್ಕ್ರೈಬರಾ? Okay, thank you so much.
ಮತ್ತೆ ವಿಡಿಯೋಸ್ ಎಲ್ಲ ನೋಡ್ತಿರ್ತೀವಿ, ಚೆನ್ನಾಗಿದೆ, ಲೈಕ್ ಮಾಡ್ತಿರ್ತೀವಿ, ಶೇರ್ ಮಾಡ್ತಿರ್ತೀವಿ.
Thank you so much. ಹಾಗೆ ಎಲ್ರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡ್ತೀರಾ?
ಆಯ್ತು ಆಯ್ತಣ್ಣ, ಆಯ್ತು. ಎಲ್ರಿಗೂ ಹೇಳ್ತೀವಿ, ನಾವು ಫ್ರೆಂಡ್ಸಿಗೆಲ್ಲ ಹೇಳ್ತೀವಿ, ಎಲ್ರು ಸಬ್ಸ್ಕ್ರೈಬ್ ಮಾಡ್ತೀವಿ.
ನಿಮ್ ಪ್ರಕಾರ ಹರಪನಹಳ್ಳಿ ಎಲ್ಲರೂ ಸಪೋರ್ಟ್ ಮಾಡ್ಬೋದಾ?
ಏ ಮಾಡ್ತಾರಣ್ಣ, ಅಂದ್ರು ಇವಾಗ ಕಡಿಮೆ ಇದಾರೆ, ಇನ್ಮೇಲೆ ಮಾಡ್ತಾರಣ್ಣ ಎಲ್ಲರೂ.
ಖಂಡಿತ ಮಾಡ್ತಾರೆ.
ಹಾ, ಆಯ್ತಣ್ಣ, ಮಾಡ್ತಾರೆ.
ನಿಮ್ಮ ಫ್ರೆಂಡ್ಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ?
ಹಾ, ಹೇಳ್ತೀವಿ ಅಣ್ಣ, ಎಲ್ಲರೂ ಹೇಳ್ತೀವಿ.
Thank you so much.
ನಾ ಹೋಗೋದಿಲ್ಲ ನಿನ್ನ ಬಿಟ್ಟು.
ನಿಮ್ಮ ಹೆಸರು?
ಬಸವರಾಜ್. ಅಜಯ್ ವಿಠಲ್.
ಯಾವ ಕಾಲೇಜು?
Government college.
Government ಕಾಲೇಜಾ? ಓಕೆ, ನಾನು ಹರಪನಹಳ್ಳಿ ಹುಡುಗ, ಇದೇ ಊರವನು, ಇದೇ ತಾಲೂಕವನು. ನಿಮ್ದು ಹೊಸ ಚಾನಲ್ ಅದು, YouTube channel mister allrounder seventeen ಅಂದ್ಬಿಟ್ಟು. ಆಲ್ಮೋಸ್ಟ್ ಹರಪನಹಳ್ಳಿ ತಾಲೂಕಲ್ಲಿ ಯೂಟ್ಯೂಬರ್ಸ್ ಇರೋ ತುಂಬಾ ಕಡಿಮೆ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನನಗೆ?
ಖಂಡಿತ ಮಾಡ್ತೀವಿ.
ಯಾವ ತರ ಸಪೋರ್ಟ್ ಮಾಡ್ತೀರಾ?
ಅದನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ.
ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡ್ತೀರಾ? ನಿಮ್ ಕಾಲೇಜಲ್ಲಿ ಹೇಳಿ ಸಬ್ಸ್ಕ್ರೈಬ್ ಮಾಡ್ತೀರಾ?
ಮಾಡಿಸ್ತೀವಿ ಮಾಡಿಸ್ತೀವಿ.
Okay, thank you so much. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾನು ಬೆಳಕ್ ಸಾಧ್ಯ, ಇಲ್ಲ ಅಂದ್ರೆ ಬೆಳಕಾಗಲ್ಲ. ಖಂಡಿತ ಮಾಡ್ಲೇಬೇಕು, ಮಾಡ್ತೀರಾ ಅಂತ ನಂಬಿದ್ದೀನಿ. ಖಂಡಿತ ಮಾಡ್ತೀರಾ?
Okay, thank you so much. ಬಂಧವಿದು ಯಾವ ಬಿಂದುವಿನ.
ನಿಮ್ಮ ಹೆಸರು?
ರಾಕೇಶ್. ಮನೋಜ್. ಉಲ್ಲಾಸ್. ಗಣೇಶ್.
ನೋಡಿ, ನಾನ್ ನಿಮ್ಮ ಮನೆ ಮಗ, ಹರಪನಹಳ್ಳಿ ಹುಡುಗ, ಹೊಸದಾಗಿ ಯೂಟ್ಯೂಬ್ ಮಾಡ್ತಾ ಇದ್ದೀನಿ. ನೀವೇನು ಸಪೋರ್ಟ್ ಮಾಡ್ತೀರಾ?
ಮಾಡ್ತೀವಿ.
ಖಂಡಿತ ಮಾಡ್ತೀರಾ?
ಖಂಡಿತ ಮಾಡ್ತೀವಿ ಅಣ್ಣ.
ಯಾವ ಕಾಲೇಜ್ ನಿಮ್ದು? ಜೂನಿಯರ್ ಕಾಲೇಜಾ?
ಅಲ್ಲ, ಅನಂತಳ್ಳಿ H P diploma college.
Diploma ಕಾಲೇಜಾ? Okay, ಹರಪನಹಳ್ಳಿ ಹೊಸದಾಗಿ ಯೂಟ್ಯೂಬ್ ಮಾಡ್ತಾ ಇದ್ದೀನಿ, ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡ್ತೀರಾ?
ಅಣ್ಣ, ಮಾಡಿಸ್ತೀವಿ ಅಣ್ಣ.
ನಾನ್ ಬೆಳೆದ್ರೆ ಖುಷಿ ಆಗುತ್ತೆ ನಿಮ್ಗೆಲ್ಲರಿಗೂ?
ಖುಷಿ ಆಗುತ್ತೆ.
ಎಲ್ರಿಗೂ ಶೇರ್ ಮಾಡ್ತೀರಲ್ಲ?
ಅಣ್ಣ, ಶೇರ್ ಮಾಡ್ತೇವೆ.
ಖಂಡಿತ ನೀವೆಲ್ಲ ಸಪೋರ್ಟ್ ಇದ್ರೆ ಹರಪನಹಳ್ಳಿ ಬೆಳೆಯಕ್ ಸಾಧ್ಯ, ಇಲ್ಲಾಂದ್ರೆ ಬೆಳೆಯಕ್ಕಾಗಲ್ಲ ಹರಪನಹಳ್ಳಿ ತಾಲೂಕಲ್ಲಿ. ಯಾಕಂದ್ರೆ ಆ, ನಮ್ಮ ತಾಲೂಕಲ್ಲಿ ಆಲ್ಮೋಸ್ಟ್ ಹಿಂದುಳಿದ ತಾಲೂಕು ಅಂತಾನೆ ಕರೀತಾರೆ ನಮ್ಮ ಹರಪನಹಳ್ಳಿ ತಾಲೂಕನ್ನ. ಇದ್ರಲ್ಲಿ ಹೊಸ ಪ್ರತಿಭೆಗಳು ಬರ್ಬೇಕಂತ ತುಂಬಾ ಖುಷಿ ಆಗ್ತಾ ಇದೆ. ನಾನೇನಾದ್ರೂ ಬೆಳೆದ್ರೆ ಹರಪನಹಳ್ಳಿನ ಬೆಳ್ಸಕ್ ಟ್ರೈ ಮಾಡ್ತಾ ಇದೀನಿ, because ನನ್ನ ಒಬ್ಬನಿಂದ ಆಗಲ್ಲ, ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಖಂಡಿತ ಮಾಡ್ತೀರಲ್ಲ?
ಇರಲಿ ಈ ಪಯಣ.
ನಿಮ್ಮ ಹೆಸರು?
ರಮೇಶ್.
ರಮೇಶ್ ಅವ್ರು, ನಾನ್ ನಿಮ್ಮ ಮನೆ ಮಗ, ಹರಪನಹಳ್ಳಿ ಹುಡುಗ. ಹೊಸದಾಗಿ ಯೂಟ್ಯೂಬ್ ಮಾಡಿದ್ದೀನಿ ಹರಪನಹಳ್ಳಿ ತಾಲೂಕಲ್ಲಿ. I think ನಮ್ಮ ತಾಲೂಕಲ್ಲಿ ಯಾರು ಯೂಟ್ಯೂಬರ್ ಇಲ್ಲ ಅನ್ಸುತ್ತೆ. ಒಂದ್ ವೇಳೆ ಇದ್ರು ಕೂಡ ಬೆಳಕಿಗೆ ಬಂದಿಲ್ಲ. ನಮಗೆ ಸಪೋರ್ಟ್ ಮಾಡಿ ಬೆಳೆಸ್ತೀರಾ?
ಸಪೋರ್ಟ್ ಅಣ್ಣ, ಲೆವೆಲ್ಗೆ ತರ್ತೀವಿ ನಾವು.
ಯಾವ ಯಾವ ತರ ಸಪೋರ್ಟ್ ಮಾಡ್ತೀರಾ?
ಎಲ್ರಿಗೆ ಹೇಳ್ತೀವಿ ಅಣ್ಣ, ಈ ಸಬ್ಸ್ಕ್ರೈಬ್ ಚಾನೆಲ್ ಫಾಲೋ ಮಾಡ್ರಿ ಅಂತ ಹೇಳ್ಕೊಡ್ತೀವಿ. ಮಾಡಿದ್ರೆ ಚೆನ್ನಾಗಿ ಬೆಳಿಬೇಕಷ್ಟೇ ಹರಪನಹಳ್ಳಿಯವರು.
ಆ, ನಿಮ್ ಪ್ರಕಾರ ಮತ್ತೆ ಬೆಳೆಸ್ಬೋದು ಹರಪನಹಳ್ಳಿ ಜನ?
ಹ್ಮ್, ಬೆಳೆಸ್ತಾರೆ ಗುರು, ಹರಪನಹಳ್ಳಿಯವ್ರು ಬೆಳೆಸ್ತಾರೆ.
ನಿಮ್ಮ ಸಪೋರ್ಟ್ ಕೊನೆವರೆಗೂ ಇರಬೇಕು, ಇರುತ್ತಲ್ಲ?
ಸಪೋರ್ಟ್ ಇರುತ್ತೆ ಅಣ್ಣ, ಕನಸು ಮನ್ಸಲ್ಲಿ ಸಪೋರ್ಟ್ ಕೊಡ್ತಾ ಇರ್ತೀವಿ ನಾವು.
ಸ್ನೇಹಕ್ಕೆ ಅರ್ಥನೇ ಇಲ್ಲ, ಇಬ್ಬರು ಸ್ನೇಹಿತರು ಕಷ್ಟ ಪಡದೆ.
ಸರ್, ನಿಮ್ಮ ಹೆಸರು?
ಪ್ರಭಾಕರ್ ಅಂತ. ಬಸವರಾಜ್.
ನಾನು ನಿಮ್ಮ ಮನೆ ಮಗ, ಹರಪನಹಳ್ಳಿ ಹುಡುಗ ಸುಮಂತ್, ಇನ್ನೊಂದು ನವೀನ್ ಅಂತಾರೆ, ಎರಡು ನನ್ನ ಹೆಸರೇ. ನಾನು ಹರಪನಹಳ್ಳಿ ಹೊಸದಾಗಿ ಯೂಟ್ಯೂಬ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ನಮ್ಮ ತಾಲೂಕಲ್ಲಿ ಯೂಟ್ಯೂಬರ್ಸ್ ಇರೋ ತುಂಬಾ ಕಡಿಮೆ, ಇದ್ರೂ ಕೂಡ ಯಾರು ಬೆಳಕಿಗೆ ಬಂದಿಲ್ಲ ಅನ್ಸುತ್ತೆ. ನನಗೆ ನೀವು ಸಪೋರ್ಟ್ ಮಾಡಿ ಬೆಳೆಸ್ತೀರಾ?
ಸರ್, ಮಾಡ್ತೀವಿ ಸರ್, ಖಂಡಿತ ಬೆಳೆಸ್ತೀವಿ ಸರ್, ಖಂಡಿತ.
ಅಂದ್ರೆ ಯಾವ ತರ ಸಪೋರ್ಟ್ ಮಾಡ್ತೀರಾ ಸರ್?
ಕಣ್ಣಗಿಡ್ರಿ.
ಸರ್, ನಿಮಗೆ ಎದ್ರ ಬಗ್ಗೆ ಸಪೋರ್ಟ್ ಮಾಡ್ಬೇಕಂತ ನೀವು ಹೇಳಿದ್ರೆ ನಾವು ಹೇಳ್ತೀವಿ.
ವಿಡಿಯೋ ಹಾಕ್ತಿರ್ತೀವಿ ಸರ್, ಕಂಟೆಂಟ್ ಚೆನ್ನಾಗಿದ್ರೆ, ವಿಡಿಯೋ ಚೆನ್ನಾಗಿದ್ರೆ ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ.
ಓಕೆ ಸರ್, ಶೇರ್ ಮಾಡ್ತೀವಿ.
ಖಂಡಿತ ಮಾಡ್ತೀರಿ sir.
ಬೈದು ಬುದ್ಧಿ ಹೇಳೋ ಫಾದರ್ ಕಾಣೋ ಇವನು, ನೋವಲ್ ಕಣ್ಣೀರ್ ಒರ್ಸೋ ಮದರು.
Okay, thank you so much sir. Sir, ನಿಮ್ಮ ಹೆಸರು?
ಮಾರುತಿ ಅಂತ.
ಮಾರುತಿಯವರೇ, ನಮ್ಮ ಹೆಸರು ನವೀನ್ ಅಂದ್ಬಿಟ್ಟು, ನಿಮ್ಮ ಮನೆ ಮಗ, ಹರಪನಹಳ್ಳಿಯ ಹುಡುಗ, ಯೂಟ್ಯೂಬ್ ಮಾಡ್ತಾ ಇದ್ದೀನಿ ಹರಪನಹಳ್ಳಿ ತಾಲೂಕಲ್ಲಿ.
ಹಾ.
ಹರಪನಹಳ್ಳಿ ತಾಲೂಕಲ್ಲಿ ನೀವು ನನ್ನ ಬೆಳೆಸ್ತೀರಾ?
ಹಾ, ಬೆಳೆಸ್ತೀವಿ.
ಯಾವ ತರ ಬೆಳೆಸ್ತೀರಾ?
ತುಂಬಾ ಚೆನ್ನಾಗಿ ಇವಾಗ ಎಲ್ರು ರೀಲ್ಸ್ ಮಾಡ್ತಾ ಇರ್ತಾರೆ. ಎಲ್ರಿಗಿಂತ ನಿಮ್ನು ಸ್ವಲ್ಪ ದೊಡ್ಡದ ದೊಡ್ಡದ ಮಟ್ಟದಾಗಿ ಬೆಳೆಸ್ತೀವಿ.
ಹಾಗೆ ನಮ್ಮ ಚಾನಲ್ ನೋಡ್ತಾ ಇರೋ ವಿಡಿಯೋಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡಿ ಕೇಳ್ತೀರಾ?
ಹಾ, ಸರಿ, ಹೇಳ್ತೀವಿ.
ನಿಮಗೆ ಖುಷಿ ಆಗುತ್ತೆ ಹರಪನಹಳ್ಳಿ ತಾಲೂಕಲ್ಲಿ ನಾನೇನಾದ್ರೂ ಬೆಳೆದ್ರೆ?
ಹಾ, ಖುಷಿ ಆಗುತ್ತೆ.
ನಾವು ಬೆಳಿಬೇಕಂದ್ರೆ ಹರಪನಹಳ್ಳಿ ಜನ ಎಲ್ಲ ಸಪೋರ್ಟ್ ಮಾಡ್ಬೇಕು. ಎಲ್ರು ಮಾಡ್ತಾರ?
ಹಾ, ಸಪೋರ್ಟ್ ಮಾಡ್ತಾರೆ.
ನಿಮ್ಮ ಸಹಕಾರ ಇರ್ಬೇಕು, ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡ್ಸ್ಬೇಕು.
ಹಾ, ಹೌದು, ನನ್ನ ಫ್ರೆಂಡಿಗೆಲ್ಲ ಹೇಳ್ತೀನಿ, ಸಪೋರ್ಟ್ ಮಾಡ್ತೀವಿ.
ದುಡ್ಡಿರಲಿ ಇಲ್ದಿರಲಿ ನಗುವಿನ ಒಡೆಯ ಗೆಳೆಯಲ್ಲ.
Thank you so much sir. Sir, ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಅಂತ ಹೇಳಿ.
ಸರ್, ನನ್ನ ಹೆಸರು ನವೀನ್ ಅಂದ್ಬಿಟ್ಟು, ಹರಪನಹಳ್ಳಿಲಿ ಯೂಟ್ಯೂಬರ್ ಆಗಿ ಹೊಸದಾಗಿ ಮಾಡ್ತಾ ಇದ್ದೀನಿ ವಿಡಿಯೋಸ್ ಎಲ್ಲ. ಹರಪನಹಳ್ಳಿ ಆಲ್ಮೋಸ್ಟ್ ಯೂಟ್ಯೂಬರ್ಸ್ ಇರೋ ತುಂಬಾ ಕಡಿಮೆ ಅನ್ಸುತ್ತೆ, ಇದ್ರೂ ಕೂಡ ಯಾರು ಬಳಕೆ ಬರ್ತಾ ಇಲ್ಲ. ನಿಮ್ಮ ತಾಲೂಕಿನ ಹುಡುಗ, ನಿಮ್ಮ ಮನೆ ಮಗ ಯೂಟ್ಯೂಬ್ ಮಾಡ್ತಾ ಇದ್ದೀನಿ, ಸಪೋರ್ಟ್ ಮಾಡ್ತೀರಾ ಸರ್?
ಸರಿ, ಸಪೋರ್ಟ್ ಮಾಡ್ತೀವಿ ಸರ್. ಎಲ್ಲ ರೈತರಿಗೆಲ್ಲ ಇದು ಚೆನ್ನಾಗ್ ಆಗ್ಬೇಕು, ರೈತರು ಬೆಳಿಬೇಕು ಮುಂದೆ. ಇನ್ನು ಬ್ಯಾರೆ ಯಾರು ಈಗೆಲ್ಲ ರೈತರು ತಗೊಂಡ್ ಹೋಗಿರೋ ಮಾಲು ಆ, ತಿಪ್ಪಿಗೆ ಹಾಕಿ ಬರ್ತಾರಲ್ಲಿ ಅಷ್ಟೇ. ಹ್ಮ್ ಚೆನ್ನಾಗ್ ಆಗ್ಬೇಕು ಎಲ್ಲ, ಎಲ್ಲಾರು ಚೆನ್ನಾಗ್ ಆಗ್ಬೇಕು.
Thank you so much sir.
ಈ ಪ್ರೀತಿಗಾಗಿ.
Okay, ನಮ್ಮ ಹರಪನಹಳ್ಳಿ ತಾಲೂಕಲ್ಲಿ ಇಷ್ಟೊಂದು ಜನ ಸಪೋರ್ಟ್ ಮಾಡ್ತಿದ್ದಾರೆ ಅಂದ್ರೆ ನಮ್ಮ ಸಪೋರ್ಟರ್ಸ್ಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ಅಂದ್ರೆ ನಮ್ಮ ಫ್ಯಾಮಿಲಿ ಇದ್ದಂಗೆ ನಮ್ಮ ಫ್ಯಾಮಿಲಿಯವರಿಗೆ ನಮ್ಮಿಂದ ಒಂದು ವಿಶೇಷವಾದ ಗಿಫ್ಟ್ ಇರುತ್ತೆ. ಅದೇನಪ್ಪಾ ಅಂದ್ರೆ, ನಾನು ಇನ್ನೊಂದಿನ ಬರ್ತೀನಿ, ನಮ್ಮ ಸಬ್ಸ್ಕ್ರೈಬರ್ಗೆ ಒಂದು ಗೇಮ್ ಆಡ್ತೀನಿ. ಆ ಗೇಮಲ್ಲಿ ಯಾರು ವಿನ್ ಆಗ್ತಾರೆ ಅವ್ರಿಗೊಂದು ಫೋನ್ ಆಗಿರ್ಬೋದು, ಕ್ಯಾಶ್ ಆಗಿರ್ಬೋದು, ಅಥವಾ ಒಂದು ಟಿ ಶರ್ಟ್ ಆಗಿರ್ಬೋದು, ಏನಾದ್ರು ನಮ್ಮ ಕಡೆ ಒಂದು ಗಿಫ್ಟ್ ಇರುತ್ತೆ. ನಮ್ಮ ಸಬ್ಸ್ಕ್ರೈಬರ್ಗೆ ಮಾತ್ರ. ಅವ್ರು ನಮ್ಮ ಸಬ್ಸ್ಕ್ರೈಬರ್ ಆಗಿರ್ಬೇಕು, ನಮ್ಮ ವಿಡಿಯೋಸ್ ನೋಡಿರ್ಬೇಕು, ಅಂತವ್ರಿಗೆ ಒಂದು ಗೇಮ್ ಆಡಿಸ್ಬಿಟ್ಟು ಒಂದು ಮೊಬೈಲ್ ಆಗಿರ್ಬೋದು, ಕ್ಯಾಶ್ ಆಗಿರ್ಬೋದು, ಅಥವಾ ಬಟ್ಟೆ ಆಗಿರ್ಬೋದು, ಏನಾದ್ರೂ ಒಂದು ಗಿಫ್ಟ್ ಕೊಡ್ತೀವಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Mister Allrounder seventeen YouTube channel.